ಹಾ, ಇಲ್ಲ, ಹೊರಗೆ ಬರುವುದಿಲ್ಲ ಸ್ವರ.
ಯಾಕೋ ಏನು
ಯಾಕಂತ ಹೇಳಿದ್ರೆ ಪಾಪ ಅವನು ಹೋಗೋ ಕಾಲ ಬಂತು ಅವನಿಗೆ.
ಯಾರೀಗ ಪಾಪಿ ಮಗನೇ
ನಿನಗೆ ಪಾಪಿ ಮಗನೇ ಅಂದ್ರೆ ಅಪ್ಪಯ್ಯ ಅಂತ ಹೇಳ್ಬಿಟ್ಟೆ.
ಹೇಳಲ್ಲ, ಹೇಳ ಅಪ್ಪಯ್ಯ ಹೇಳ.
ಮತ್ತೆ ಅದಲ್ದ ಪಾಪಿ ಮಗ ಅಂತ ಕರೀಲಿಕ್ಕೆ ನೀ ಯಾರ?
ಏನ್ ನನ್ನ ಮಗ ಪಾಪಿ ಮಗ ಅಂದ ತಕ್ಷಣ ನನ್ನ ಮಗ ಆಗ್ತೀಯ ನೀನು?
ಹೇಳಿಕ್ಕಾಗುದಿಲ್ಲ.
ಮುಖದಲ್ಲಿ ಅಷ್ಟು ಸಣ್ಣ ನಾಮ ಉಂಟು ನಿನಗೆ.
ಯಾವುದು ಈ ದೊಡ್ಡ ನಮ್ದವರೆಲ್ಲ ನಿನ್ ಮಕ್ಕಳಯ್ಯ, ಮತ್ ನೀನೇ ಹೇಳ್ದಲ್ಲ.
ನಿನಗೆ ಯಾರ ಹೇಳ್ತಾ ಇಷ್ಟು ಸಣ್ಣ ನಾಮ ನನ್ನ ಮಗನೇ ಹೌದಾಗಿದ್ರೆ ಈ ರೀತಿ ಇರ್ತಿದ್ದೆ ನೀನು, ಹೀಗಿರುವುದಕ್ಕೆ ಸಾಧ್ಯವಾ?
ಹ, ಓ ಹಾಗೆ ಬೇಡಪ್ಪ ಮಾರಯ್ಯ, ಚಕ್ಲಿ ಮುಸುಡವನೇ
ಹಾ ಏ ಏ ಎಂತದ
ಸಿನಿಮಾ ಇಲ್ಲದೇ ಇದ್ರೂ ತೊಂದರೆ ಇಲ್ಲ.
ಈ ಜಾತಿ ಇದು. ಏ ದೇವ್ರೇ, ಚಕ್ಲಿ ಮುಸುಡು
ಎಂತ ಮುಸುಡು ಅದನ್ನೇ ತಿಂದ್ಕೊಂಡು ಬಂದಿಯೇನು ಬಹುಶಃ.
ನೋಡ ನೋಡ.
ಏಯ್ ಅರರೆ ಚೋದಿಗ ಬಾಲನೆ ಎಂತದ
ಏ ಏ ಸ್ವರ ಏರ್ಸ್ಬೇಡ ಅಂದೆ.
ಯಾರೀಗ
ಅರೇ ರೇ ಅಂತಂದೆ.
ಚೋದಿಗ?
ಓದಿಗ.
ಅರ್ಥ ಆಯ್ತಾ?
ಹಾ, ಅರ್ಥ ಆಯ್ತು, ಅರ್ಥ.
ಕಿವಿ ಸರಿ ಉಂಟಾ?
ಓ
ಏ ಯಾಕೆ ಈ ಮಾತನ್ನಾಡಿದೆ?
ಯಾಕೆ
ಆಶ್ಚರ್ಯ ಎನ್ನುವಂತಹದ್ದು ಉಂಟಾಗುತ್ತಾ ಇದೆ.
ಎಂತ ಆಚಾರ್ಯ, ಎಂತ ಆಚಾರ್ಯ, ಆಚಾರ್ಯ ಸುದ್ದಿ ಹೇಳ್ತಾವ
ಯಾರ
ಅಲ್ಲ, ನೀನು ತಲೆ ಬಿಸಿ ಆಗ್ತೀಯ.
ನನಗೆ ಆಗಲ್ಲಪ್ಪ. ಅವನು ಮತ್ತೆ ಆಚಾರ್ಯ ಆಚಾರ್ಯ ಅನ್ನೋದು ಆ ಆಶ್ಚರ್ಯ.
ಆಶ್ಚರ್ಯ,
ಹಾ, ಆಚಾರ್ಯ ಸುದ್ದಿ ಬೇಡ.
ವಿಸ್ಮಯ,
ಹೌದು, ಈ ಎಂತದು ಫಿಕ್ಸ್ ಮಾಡಿ ಫಿಕ್ಸ್.
ಅದು ಅದಕ್ಕೂ ಬೇರೆ ಹೇಳ್ತೀನಿ ಬೇಡ.
ವಿಸ್ಮಯ ಅಮ್ಮಮ್ಮ ಹೀಗೂ ಉಂಟೆ.
ಹಾ
ಆಶ್ಚರ್ಯ.
ಆ ಹಾಗಾಗಿ ಯೋಚಿಸಿದ್ದು.
ಹಾ, ಯಾಕೆ?
ಯಾಕೆ ಬಲೆಯ, ಇದುವರೆಗೂ ಸಹ ಸಮುದ್ರದ ಪ್ರದೇಶವನ್ನ ಪ್ರವೇಶ ಮಾಡಿ ನಮ್ಮನ್ನ ಕಾಣುತ್ತೇನೆ ಎನ್ನುವಂತ ಉದ್ದೇಶದಿಂದ ಬಂದವರು ಇಲ್ಲವೇ ಇಲ್ಲ
ಹಾ ಹಾ
ಧೈರ್ಯದಿಂದ ಬಂದವರಿಲ್ಲ.
ಅಲ್ವಾ?
ಹಾ
ಮಾನವರಾಗಿರುವಂತಹ ನಿಮ್ಮನ್ನ ಕಾಣುವಡೆ
ಹಾ, ಯಾವ ವಡೆ?
ಅದೇ ನಿಮ್ಗೆ ತಿನ್ನುವುದೇ ಯಾವ್ದೋ ಚಕ್ಲಿ ಐತಿ ಈಗ ವಡೆ ಅಲ್ಲಿ ಹೋಳಿಗೆ ಉಂಟು ಹೋಗ.
ಅಲ್ಲ, ಅದ ಆದ್ರೆ ಅವನ ದೇಹ ನೋಡಿದ್ರೆ ಗೊತ್ತಾಗುತ್ತೆ
ಹೌದು, ತಿಂದದ್ದು ಹೆಚ್ಚಾದದಿಂದಲೇ ಹೀಗಾದದ್ದು.
ವಡೆ ಚಕ್ ವಡೆ ಚಕ್ಲಿಲೇ ಇದ್ದ ಅದಕ್ಕಾಗಿ ಯಾವ ವಡೆ ಕೇಳಿದೆ?
ಅದು ಎಷ್ಟು ಶಾತದ ಊಟಕ್ಕೆ ಹೋಗಿದ್ಯಾ ನೀನು?
ಹೇಳಲಿಕ್ಕಾಗುದಿಲ್ಲ, ನಿಂದೊಂದು ಬಿಟ್ಟು
ನನ್ ನಂಗೆ ಮಾಡುವುದಕ್ಕೆ ಯಾರು ಇಲ್ಲ ಗೊತ್ತಾಯ್ತಾ? ನಿನಗೆ ಹಾಕುವವರು ಯಾರ?
ನೋಡುವ, ಹೇಳಲಿಕ್ಕಾಗುದಿಲ್ಲ.
ಏಯ್ ಯಾರಿಗೆ?
ಮುಂದಾದ್ರೂ ಆಯ್ತೆ ನಿನಗೆ, ನೋಡುವ.
ನಿನ್ ನಿನಗೂ ಆಗ್ತದೆ ಮಾಡುವುದಕ್ಕಿದ್ರೆ.
ಹಾ ಹಾ ಹ್ಮ್
ಏಯ್ ಹೀಗಿರುವಂತಹ ವೇಳೆಯಲ್ಲಿ ಮಾನವ ಪಿಳ್ಳೆಗಳಾಗಿರುವಂತಹ ನೀವಿಬ್ಬರು ನಮ್ಮ ಈ ಕ್ಷೇತ್ರದವರೆಗೆ ಬಂದಿದ್ದೀರಿ.
ಆ
ಅದಕ್ಕಾಗಿ ಆರೇ ಚೋದಿಗ ಆಶ್ಚರ್ಯವನ್ನು ವ್ಯಕ್ತಪಡಿಸಿದ್ದು.
ಹಾ ಹಾ ಹಾ
ಹೀಗಿದ್ದು ಸಹ ಧೈರ್ಯವನ್ನ ಅಂತು ಇಲ್ಲಿಯವರೆಗೆ ಆಗಮಿಸಿರುವಂತಹ ನೀವು ನಮ್ಮ ಚಾರರನ್ನ ಪಡೆದಿದ್ದೀರಿ.
ಹಾ ಹಾ ಹಾ
ಪಾಪ ಅವನು ಏನು ಮಾಡಿದ್ದ ನಿಮಗೆ?
ಏನು ಮಾಡಲಿಲ್ಲ ಅಂತ
ಕೆಲಸಗಾರ ಸಿಗುವುದೇ ಕಷ್ಟ, ಸಿಕ್ಕದ್ರಲ್ಲಿ ಒಬ್ಬನನ್ನು ನೇಮಿಸಿಕೊಂಡ್ರೆ ಅವನನ್ನು ಪಡೆ ತೆಗೆದ್ರಲ್ಲ.
ಕಷ್ಟ.
ಏನು ಮಾಡಿದ ಅಂತ ಕೇಳ್ತಾರೆ. ಅವ ಏನು ಮಾಡಲಿಲ್ಲ ಅಂತಲೇ ಹೌದು.
ಹಾ, ಏನು ಹಾ ಏನು ಮಾಡುವಮಲ್ಲ ಅಂತಲೇ ಬರೆದ್ರು.
ಬಂದ್ಮೇಲೆ ಏನಾದ್ರು ಮಾಡ್ತಾರೆ.
ಹೌದಾ?
ಹಾ
ಅದೇ ಎಷ್ಟು ಮಂದಿ ಬಡ್ದು ಬಂದವರ ನೀವು, ನಿಮ್ಗೆ ಯಾರು ಹೊಡೆತ ಕೊಡ್ಲಿಲ್ಲ.
ಹೌದೌದು.
ಹಾ
ಆದ್ರೆ ಪೊಗರು ಬಿಕ್ಕ ಬಿಗುಮಾನದಿಂದ ಇಲ್ಲಿವರೆಗೆ ಆಗಮಿಸಿದವರು ನೀವು.
ಹಾ ಹಾ
ಬಿಡ, ಇಂತಹ ಮಕ್ಕಳ ಪರಾಕ್ರಮವನ್ನ ಬಹಳಷ್ಟು ಕಂಡವರು ನಾವು.
ಹಾ
ನಮ್ಮ ನೆಲೆಯಲ್ಲಿ ಯೋಚಿಸಿದ್ರೆ ನೀವು ಯಾರು ಬಲ್ಲಿರಾ?
ಯಾರು? ಎಂತ ತಿಕ್ಕದ ಈಗ?
ಎಂತದ್ದು?
ಎಂತ ತಿಕ್ಕದೆಯಲ್ಲ, ನನಗೆ ಗೊತ್ತಿಲ್ಲ.
ಯಾವ್ದ? ಬೆರಳು ಬೆರಳಲ್ಲಿ ಹಾಕ್ಬೇಡ.
ಹಾ
ಹಾ, ಅದಲ್ಲ, ನೊರಜು.
ಹಾ ನೊರಜು.
ನೀವು ಎರಡು ನೊರಜು ಅಂತ ಹೇಳಿದ್ದು, ನೀವು ಒಬ್ಬನೇ ಅಲ್ಲ ಮತ್ತೆ.
ಹಾ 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 ನೊರಜು.
ನೀ ನೀ ದೊಡ್ಡ ನೊರಜು, ಅವನು ಸ್ವಲ್ಪ ಸಣ್ಣದು.
ಹಾ ಹಾ ಹಾ
ಹಾಗಾಗಿ ನೊರಜುಗಳಾಗಿರುವಂತ ನೀವು ನಮಗಿದ್ದೀರೆ ಅಲ್ವೇ ಅಲ್ಲ.
ಹಾ ಓಹೋ ಹಾ ಹ್ಮ್
ಆದರೂ ಸಹ ಅಲ್ಲಿಂದ ಇಲ್ಲಿವರೆಗಾಗಿ ಆಗಮಿಸಿದವರು ನೀವು.
ಹಾ
ಕಾರಣ ಏನು ಎನ್ನುವುದು ಅರ್ಥ ಆಗಲಿಲ್ಲ.
ಹಾ
ಏ ಹುಡುಗ, ನೀನ್ ಯಾರು? ನಿನ್ನ ಅಪ್ಪ ಅಮ್ಮ ಯಾರು? ನಿನ್ನ ಊರು ಯಾವುದು? ಜೊತೆಯಲ್ಲಿ ಕರೆದುಕೊಂಡು ಬಂದಿದ್ದೀಯಲ್ಲ ಈ ಎರಡು ಕಾಲಿನ ಈ ಪ್ರಾಣಿ ಯಾವುದು? ಅದಕ್ಕೆ ಏನಾದ್ರು ಹೆಸರಿದ್ರು ಅದ್ರ ಹೆಸರೇನು? ಎಲ್ಲವನ್ನ ಹೇಳ.
ಪರಿಚಯ ಕೇಳ್ತಾರೆ, ಹೇಳುವುದು ಅನಿವಾರ್ಯ.
ಪರಿಚಯ ಏ ಹೇಳು. ಹೌದು ಹೌದಪ್ಪ, ಕೊನೆ ಆಸೆ ಈಡೇರಿಸ್ಬೇಕು.
ಯಾಕೆ ಕೇಳು? ನಾಳೆ ಸತ್ರೆ ಯಾರಿಂದ ಸತ್ತೆ ಅನ್ನುವುದಾದ್ರು ಬೇಡ, ನಮ್ಮನ್ನೇ ಕೊಲ್ಲಿ ಯಾರನ್ನು ಕೊಂದೆ ಅನ್ನುವುದಾದ್ರು ನೀ ಹೇಳ್ತೀಯ, ನಾನು ಹೇಳ ನಾನೆಲ್ಲ ಕೇಳ್ತೀಯ ಎನ್ನುವ ಕಾರಣಕ್ಕಾಗಿ ಹೇಳ್ತೇನೆ.
ನಾವು ಹೇಳ್ಕೊಳ್ಳಿ. ಹಾ ಬೇಕು ಬೇಕು ಬೇಕು. ನೀನು ಹೇಳು.
ಇದೊಂದು ಆಶ್ರಮದ ಪರಿಸರ ಇದು.
ಹ್ಮ್ ಹ್ಮ್
ಅನತಿ ದೂರದಲ್ಲಿ ಅನೇಕ ಶಿಷ್ಯವೃಂದವನ್ನು ಕೂಡಿಕೊಂಡು ಸಾಂದೀಪನಿ ಎನ್ನುವ ಗುರುಗಳಿದ್ದಾರೆ.
ಹ್ಮ್
ಅವರ ಶಿಷ್ಯ ನಾನು.
ಓಹೋ, ನೀವ ಅವನು ಹೋದ?
ಹೌದು ಹೌದು, ಅವರನ್ನ ಒಡನಾಡಿ ಇಲ್ಲಿಗೆ ಬಂದ ಮೇಲೆ.
ಹಾ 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 ಅಂತ ಆಶ್ರಮದಲ್ಲಿರ್ಬೇಕಂತ ನೀವು ಆಶ್ರಮವನ್ನು ಬಿಟ್ಟು ಈ ಕಡೆ ಸಾಗಿ ಬಂದ್ರಲ್ಲ.
ಹೌದು. ಹಾಗಾದರೆ ಹಾ, ಈ ಕಡೆ ಬಂದದ್ದಕ್ಕಿಂತಲೂ ಆಶ್ರಮಕ್ಕೆ ಇಲ್ಲಿಂದ ಬಂದೆ ಅಂತ ಬೇಡ ಅಲ್ವಾ?
ಹಾ
ಹೌದು.
ಇಲ್ಲಿ ಹುಟ್ಟಿ ಬೆಳೆದವ ಅಲ್ಲ ನಾನು.
ಹಾ ಹಾ
ಗೋಪರ ಕಂದ. ನನಗೆ ಕೊಳಲೂದುವ ಅಭ್ಯಾಸ ಬಹಳ ಅಲ್ಲಿದ್ದಾಗ.
ಹೌದಾ?
ಹಾ, ಆದ್ದರಿಂದ ಮುರಳಿ ಮೋಹನ ಅಂತ ಹೇಳ್ತಾರೆ.
ಹಾ ಹಾ ನಿನ್ನನ್ನ
ಹೌದೌದು, ಮತ್ತೆ ಬೇರೆ ಬೇರೆ ಹೆಸರಿನಲ್ಲಿ ಕರೀತಾರೆ, ನಾನು ಅದನ್ನು ಹೇಳಬಾರ್ದು.
ಹಾ ಹೌದು ಹೌದು ಹೌದಪ್ಪ.
ಬೇಕಾದ್ರೆ ನೀನು ಹೇಳು. ಹಾಂ ಹಾಂ,
ಗೋವನ್ನ ಕಾಯ್ತಾನೆ ಗೋಪಾಲ ಗೋಪಾಲ ಗೋಪಾಲ.
ಗೋಪಾಲ.
ಹ್ಮ್
ಹಾ,
ಗೋವನ್ನು ಕಾಯುವುದರಿಂದ ಗೋಪಾಲ.
ಗೋಪಾಲ ಆತ್ಮೀಯನಾದ್ದರಿಂದ ಹಾಗೆ ಹೇಳಿದ್ದು.
ಹೌದೌದು, ಹೌದು, ತೊಂದರೆ ಇಲ್ಲ.
ನೀನು ಮುರಳಿ ಮೋಹನ ಗೋಪಾಲ.
ಹೌದು ಹೌದು, ಗೋಪಾಲ ಕೃಷ್ಣ ಅಂತಲೂ ಹೇಳ್ತಾರೆ.
ಆಹಾ,
ಅದು ಬಿಡು, ಇಲ್ಲಿಗೆ ಬಂದದ್ದು ಯಾಕೆ ಬಲ್ಲೆಯ?
ಅಮ್ಮ
ಉದ್ದವ ಉದ್ದವ ಉದ್ದವ.
ನನಗೆ ಉದ್ದವ
ಯಾರ ಇಷ್ಟು ಉದ್ದ ಇದ್ದೀಯ ಮತ್ತೆ ಉದ್ದವನು ನೀನು?
ನಾನು ನಮ್ಮ ಅಪ್ಪನ ಕೇಳು, ಹೆಸರಿದ್ದವ ಅವ.
ತಡಿ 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 ತಡಿ, ನಿನ್ನ ಹೆಸರು
ಪಂಚಜನ.
ಸುಳ್ಳು ಹೇಳಬೇಡ.
ಅಲ್ಲ, ತಡಿ, ಅದೇ ಅದೇ ಇನ್ನಷ್ಟು ಜನ ಇಲ್ಲ.
ಅವ ಸುಳ್ಳು ಹೇಳುದು ಯಾಕೆ? ಮತ್ತೆ ಮತ್ತೆ ನಾಲ್ಕು ಜನ ಎಲ್ಲೋದ್ರ?
ಯಾರ?
ಮತ್ತೆ ಪಂಚಜನ ಅಂದ್ರೆ ಏನ್ ತೋರಿಸೋದು?
ತೋರಿಸ್ತೇನೆ ಬಾ, ತೋರಿಸ್ತೇನೆ ಬಾರ. ಇನ್ನಾರು ಇನ್ನಾರು ಬೇಕಲ್ಲ, ಒಳಗೆ ಹೋಗು, ಅಲ್ಲಿ ಕಾಣ್ತದೆ ನಿನಗೆ.
ಎಲ್ಲಿ ಎಲ್ಲಿ ಇಟ್ಕೊಂಡ್ಯಾ?
ಯಾಕೆ
ಏಯ್, ಪಂಚ ಜನ ನಾವೇನ್ ಜನವ? ನಾವು ಜನವೇನಾ?
ಅಲ್ಲ, ಪಂಚ ಜನ ಅಂದ್ರೆ ಶಬ್ದಾರ್ಥ ಅಲ್ಲ, ಶಬ್ದಾರ್ಥ ಐದು ಜನ ಅಂತ ಆಗ್ತದೆ.
ನನ್ನ ಹೆಸರು ಅದು.
ನಿನ್ನ ಹೆಸರು ಆಯ್ತಾ? ನಾನು ಯಾಕೆ ಹೇಳ್ದೆ ಕೇಳು.
ಯಾಕೆ
ಅವನ ಉದ್ದವ ನನ್ನ ಹೆಸರು ಅಂದಾಗ ಏನು ಹೇಳ್ತೇನೆ ನೀನು?
ಅವನು ಇಷ್ಟು
ಅದೇ ಅದೇ ಹೆಸರಿಗೂ ಅರ್ಥ ಬೇಡ.
ಬಹುಶಃ ಬಹುಶಃ ಅಲ್ಲ,
ಹೆಸರು ಹೆಸರಿನಿಂದ ಏನುಂಟು? ಹೆಸರಿನಿಂದ ಹೆಸರು ಮಾಡಬೇಕು ಅಲ್ಲಿ ಅಲ್ಲಿ
ಆ ಅದು ಮುಖ್ಯ. ಬಹುಶಃ ಅವನ ಅಪ್ಪನಿಗೂ ಗೊತ್ತಾಗಿತ್ತ ಏನೋ, ಇವ ಇದಕ್ಕಿಂತ ಎತ್ತರ ಆಗುವುದಿಲ್ಲ, ಇಷ್ಟೇ ಉದ್ದವ ಇವ ಅಂತ.
ಏನು ಬಿಡು, ಅವರ ಹೊರಟ ಗುಣ ಏನು ಮಾಡ್ಲಿಕ್ಕೂ ಇಲ್ಲ.
ಹೌದು. ಹ ಯಾಕಾಗಿ?
ಇಲ್ಲಿಗೆ ಬಂದದ್ದು ಯಾಕೆ ಕೇಳು. ಕಳೆದ ಅಮಾವಾಸ್ಯೆಯ ದಿನ, ಎಲ್ಲ ಅಮಾವಾಸ್ಯೆಯ ದಿನ
ಹೌದು,
ಹ್ಮ್
ನಮ್ಮ ಗುರುಪುತ್ರನಾದ ಗುರುಪುತ್ರ ಇಲ್ಲಿಗೆ ಸ್ನಾನಕ್ಕೆ ಅಂತ ಬಂದಿದ್ದ.
ಹ ಹ
ಪುನರ್ದತ್ತ.
ಹಾ
ಆ ಅವ ಇಲ್ಲಿಗೆ ಬಂದ, ಅವನನ್ನು ನೀನು ಅಪಹರಿಸಿದ್ದಿ ಅಂತ ನಮ್ಮ ಗುರುಗಳು ಹೇಳಿದ್ದಾರೆ.
ಹ
ಒಂದು ಕೆಲಸ ಮಾಡು, ಅವನನ್ನು ನಮಗೆ ಮರಳಿ ಒಪ್ಪು.
ಹ ಯಾರನ್ನ
ಗುರುಪುತ್ರನನ್ನ.
ಇಲ್ಲಿ ಕೊಡಬೇಕು?
ಹೌದು,
ನೀವು ಇಲ್ಲಿ ಬಂದದ್ದು ಹೇಗಾಯ್ತು ಬಲ್ಲಿರಾ
ಹಾಗೆ
ಹೊಸದು ಮಲಗೆಯ ಹುಲಿಯು ಹೊಸಿದು ಮಲಗೆಯ ಹುಲಿಯ ಗುಹೆ, ಹೊಸಿದು ಮಲಗೆಯ ಹುಲಿಯ ಗುಹೆಯ ಹೊಸವೇ ದರ್ಪಕ ಬಂದ ತೆರೆದು ಮುಸಿಯ ಓಡಲೆ ಕೊಂಡ ಶರಪು ರಸಿಗೆ ನೀರು.
ಅಂತ ಹೇಳಿದ್ದು ನೀವು?
ಮರಳಿ ಒಪ್ಪಿಸು,
ನಿಮ್ಮ ಗುರುಪುತ್ರನನ್ನ
ಕೊಡ ಕೊಡು.
ಮರಳಿ ನೆಗಡು ಅಂತ ಹೇಳಿದ್ದಲ್ಲ.
ಏಯ್, ಗುರುಪುತ್ರನನ್ನ ಒಪ್ಪಿಸುವ ಎಂದಾಕ್ಷಣ ಒಪ್ಪಿಸುವುದಕ್ಕೋಸ್ಕರವಾಗಿ ನಾನು ತಂದು ಇಟ್ಟುಕೊಂಡದ್ದಲ್ಲ.
ಹಾ,
ಅದೇ
ಮತ್ತೆ
ಬದಲಾಗಿ ಏನು ನಿಮ್ಮ ಅಣ್ಣನ, ನಿಮ್ಮ ತಮ್ಮನ
ಅಲ್ಲ, ಗುರುಪುತ್ರ ಹೇಳಿದ್ನಲ್ಲ ಮೊದಲೇ.
ಗುರುಪುತ್ರ ಅವ ಇದ್ದಾರೆ, ಒಬ್ಬರಲ್ಲ ಅದೆಷ್ಟೋ ಮಂದಿ ಮಕ್ಕಳನ್ನ ಪ್ರವಾಸ ಕ್ಷೇತ್ರಕ್ಕೆ ಸಾಗಿದಂತ ನಾನು ಅಲ್ಲಿಂದ ಎತ್ತಿ ತಂದು ಆ ಕಡೆಯಲ್ಲಿ ಇರಿಸಿದ್ದೇನೆ.
ಹೌದು. ಹಾ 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 ಇವತ್ತೇ ಅದು ಕೊನೆ ಆಗಬೇಕು.
ಯಾರ ಅದನ್ನು ಹೇಳುವುದಕ್ಕೆ ನೀವ್ಯಾರ?
ನಾನೇ ನಾ ನಾನೇ ನಿನ್ನನ್ನು ಕೇಳಲಿಕ್ಕೆ ಬಂದವ, ಯಾರು ಅಂತ ಪರಿಚಯ ಮೊದಲೇ ಹೇಳಿದೆ.
ಅಲ್ಲ, ಪ್ರವಾಸ ಕ್ಷೇತ್ರಕ್ಕೆ ನಾನು ಸಾಗಬೇಕಾದ್ದೇ ಇಲ್ಲ.
ಹಾ ಹಾ
ಅನಾಯಾಸವಾಗಿ ಇಬ್ಬರು ಮಕ್ಕಳು ಇಲ್ಲಿಯವರೆಗಾಗಿ ಬಂದಿದ್ದೀರಿ.
ಹಾ ಓಹೋ,
ಹೌದು, ನಮಗೆ ಹೇಳುತ್ತ.
ನಮಗ ಅಲ್ಲಿ ಮಕ್ಕಳು ಸಿಕ್ಕರೆ ನಾವು ಬಿಡುವವರಲ್ಲ, ಇಲ್ಲಿ ಬಂದ ಮೇಲೆ ಬಿಡ್ತೇವಾ?
ಹಾ ಹಾ,
ನೀವು ಇಲ್ಲಿಗೆ ಬಂದದ್ದು ಹೇಗಾಯ್ತು ಬಲ್ಲಿರ?
ಹೇಗೆ?
ಹಸಿದು ಮಲಗಿಯ ಹುಲಿಯ ಗುಹೆಯನ್ನ ಸಾಮಾನ್ಯ ಅರ್ಪಕದ ಎರಡು ಕರುಗಳು
ಹಾ, ಎಂತ ಹುಚ್ಚು ಮಾತಾಡ್ತೀಯ?
ಏಯ್
ಹುಲಿ ಒಂದು ಹೊಸ ಹುಲಿ ಹುಲಿ ಹೊಸದು ಮಲಗ್ತದ?
ಯಾಕ
ಹೊಸದು ಮಲಗುತ್ತು ಅಂತ ಆದ್ರೆ ಅದು ಮುದಿ ಹುಲಿ ಬಿಟ್ಟರೆ ಪ್ರಾಯದ್ದಲ್ಲ.
ಹೇ
ಮತ್ತ ಅದು ಅದ್ರ ಬಾಯಿಗೆ ಆಹಾರ ಬಂದು ಬೀಳ್ತದ.
ಎಷ್ಟು ಎಷ್ಟು ಹುಲಿಯ ಒಡನಾಟ ಉಂಟಾ ನಿಮಗೆ?
ಹುಲಿ ಒಡನಾಟ ಇತ್ತು, ಹುಲಿ ಅಂತವ್ರ ಒಡನಾಟ ಉಂಟು.
ಬೇಡ ಬೇಡ ಬೇಡ, ನಿನ್ಗೆ ಹೇಳ್ತೇನೆ, ಯಾವುದೇ ಹುಲಿ ಆದರೂ ನಾನು ಹುಲಿ ಅಂತ ಹೇಳಿದ್ದುಂಟ
ಇದು ಪಟ್ಟೆನರಿ.
ಮೈ ಮುಟ್ಕೊಂಡ್ರೆ ಅಲ್ಲಿ ಮತ್ತೆಂತದ್ದು
ಹೊಟ್ಟೆನರಿಯ ನನ್ನ ಹೊಟ್ಟೆ ಸೇರಿದ ಮೇಲೆ ನಿಮಗೆ ಅರ್ಥ ಆಗ್ತದೆ.
ಹೊಟ್ಟೆ ಎಲ್ಲ ಕಷ್ಟನೇ.